ನಾನು ಈ ನವೆಂಬರ್ ತಿಂಗಳು ಬಂತು ಅಂತ ಅಂದ್ರೆ ಒಂದ್ ಎರಡು ಮೂರು ನಾಲ್ಕು ಕಾರ್ಯಕ್ರಮಗಳಲ್ಲಿ ಪ್ರತಿದಿನನೂ ಭಾಗಿಯಾಗ್ತೀನಿ. ನಾನು ನೋಡಿದ ಹಾಗೆ ಆಮೇಲೆ ನಮ್ಮ ಆತ್ಮೀಯ ಸ್ನೇಹಿತರು ದೇಶಿ ವೆಂಕಟೇಶ್ ಅವ್ರನ್ನ ಮರ್ತೆ, ಅವರ ಜ್ಞಾಪಿಸ್ಕೊಳ್ತಾ ಅವ್ರಿಗೆ ಒಂದು ನಮಸ್ಕಾರಗಳನ್ನು ತಿಳಿಸ್ತೀನಿ ಪರಸ್ಪರ. ಹಾಗೆ ನಮ್ಮ ಸತೀಶ್ ಅವರು ಈಗ ತಾನೇ ಅವ್ರದ ಒಂದು ಕುರುತಿನ ಕಾರ್ಡು ಅನ್ನ ವಿತರಣೆ ಮಾಡುವಂತ ಕೆಲಸ ಮಾಡ್ದು ಎಲ್ರಿಗೂ ತಿಳಿಸ್ತಾ ಪ್ರತಿದಿನ ನಾಲ್ಕಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ. ಇಂತಹ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮವನ್ನ ನಾನು ಹಳ್ಳಿ ಭಾಗದಲ್ಲಿ ನೋಡ್ತಾ ಇದ್ದೀನಿ ಅಂದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಮುಂದುವರೆದು ದೆಹಲಿಯಲ್ಲೂ ಸಹ ನಾನು ಕಾರ್ಯಕ್ರಮದಲ್ಲಿ ಭಾಗವಾಗಿ ಭಾಗವಹಿಸಿದ್ದೀನಿ. ಮೇಲುಕೋಟೆ ಒಂದು ಪುಟ್ಟ ಹಳ್ಳಿಯಲ್ಲಿ ಹುಟ್ಟು ವ್ಯಾಸಂಗವನ್ನ ಮಾಡಿ ಹಳ್ಳಿಯಿಂದ ಹಿಡಿದು ಡೆಲ್ಲಿಯ ತನಕ ಹೋರಾಟಗಳಲ್ಲಿ ಭಾಗವಹಿಸ್ತಾ ಎಲ್ಲೂ ಅರ್ಥಪೂರ್ಣವಾದ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ, ಅರ್ಥಪೂರ್ಣವಾದ ಹೋರಾಟಗಳು ಮಾಡ್ತಾ ಇಲ್ಲ. ಇಲ್ಲಿ ಹಳ್ಳಿಯ ಪ್ರತಿಭೆ ಗ್ರಾಮೀಣ ಮಟ್ಟದಲ್ಲಿ ಇಷ್ಟೊಂದು ಅಚ್ಚುಕಟ್ಟಾಗಿ ನಡೀತಾ ಇದೆ ಅಂತ ಅಂದ್ರೆ ನಿಜವಾಗ್ಲೂ ಖುಷಿ ಪಡುವಂತ ವಿಷಯ. ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಈ ಒಂದು ಸಂದೇಶವನ್ನ ನಾನು ರಾಜ್ಯ ಮಟ್ಟದಲ್ಲಿ ಎತ್ತಿಡಿಯುವಂತ ಒಂದು ಕೆಲಸವನ್ನ ಮಾಡ್ತೀನಿ. ಮೇಲುಕೋಟೆ ಐತಿಹಾಸಿಕ ಪ್ರಸಿದ್ಧವಾದಂತ ಸ್ಥಳ. ಅದರಲ್ಲಿ ಮೇಲುಕೋಟೆಯ ಹೆಬ್ಬಾಗಿಲು ಜಕ್ಕನಹಳ್ಳಿ ಭಾಗದಲ್ಲಿ ಇದೊಂದು ವೃತ್ತ ರಾಜ್ಯದಲ್ಲೇ ಹೆಸರುವಾಸಿಯಾದಂತ ವೃತ್ತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಮೇಲುಕೋಟೆ ಅಂದ್ರೆ ಅದು ಇದಕ್ಕಿದ್ದಂಗೆ ಜಕ್ಕನಹಳ್ಳಿ ಸರ್ಕಲ್ ಬಂದ್ಬಿಡ್ತದೆ. ಕೆ ಆರ್ ಪೇಟೆ ಬರಲ್ಲ, ನಾಗಮಂಗಲ ಬರಲ್ಲ, ಪಾಂಡವಪುರ ಬರಲ್ಲ. ಮೇಲುಕೋಟೆಗೆ ಹೆಬ್ಬಾಗ್ಲು ಅಂತಂದ್ರೆ ಜಕ್ಕನಹಳ್ಳಿ ಕ್ರಾಸ್ ಹೋಗಿ ಜಕ್ಕನಹಳ್ಳಿಯಿಂದ ಆರು ಕಿಲೋಮೀಟರ್ ನೀವು ಕ್ರಮಿಸಿದ್ರೆ ಮೇಲುಕೋಟೆ ಯೋಗ ನರಸಿಂಹ ಸ್ವಾಮಿ ಮತ್ತೆ ಚಲುವರಾಯ ಸ್ವಾಮಿಯ ದರ್ಶನವನ್ನ ಪಡಿಬೋದು ಅಂತ ಹೇಳ್ತೀವಿ. ಇಲ್ಲಿ ಆ ಒಂದು ಆ ಮೂಲ ಭಾಗದಲ್ಲಿ ಇತ್ತೀಚೆಗೆ ಗಣೇಶನ ಒಂದು ದೇವಸ್ಥಾನ, ವರಸಿದ್ಧಿ ವಿನಾಯಕನ ದೇವಸ್ಥಾನ ಆಗಿರ್ತಕ್ಕಂಥದ್ದು ಖುಷಿ ವಿಷಯ. ಯಾವುದೇ ಒಂದು ದೇವಸ್ಥಾನಗಳಿಗೆ ಹೋಗ್ಲಿ, ನಾವು ವಿನಾಯಕನ ದರ್ಶನವನ್ನ ಮಾಡ್ಕೊಂಡು ಹೋಗ್ತೀವಿ. ನಾವು ಹುಡುಕೊಂಡು ಹೋಗ್ಬೇಕಾಗೇ ಇಲ್ಲ. ಗಾಡಿ ಹೋಗ್ಬೇಕಾದ್ರೆ ಹಂಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು, ಏನಾದ್ರು ಪೂಜೆ ಸಲ್ಲಿಸ್ಕೊಂಡು ಹೋಗ್ಬೋದು ಅಂತ ಒಂದು ದೇವಸ್ಥಾನದ ಎದುರು.